ಪೂಜ್ಯ ಗುರುದೇವರೇ, ವೈಖರಿ, ಮಧ್ಯಮ, ಪಶ್ಯಂತಿ, ಪರ ಎಂಬ ನಾಲ್ಕು ವಾಣಿಯ ಬಗ್ಗೆ ದಯವಿಟ್ಟು ತಿಳಿಸಿ.
ನಾವು ಮಾತಾಡೋದು, ವ್ಯವಹಾರ ಮಾಡೋದೆಲ್ಲ ವೈಖರಿ ವಾಣಿ ಅಂತ ಹೇಳ್ತೇವೆ. ಮನುಷ್ಯರು ಮಾತಾಡೋದೆಲ್ಲ ವೈಖರಿ ವಾಣಿ. ಪರಾವಾಣಿ ಅಂತಕ್ಕಂಥದ್ದು ಶಬ್ದಾತೀತವಾದದ್ದು, ಅಲ್ಲಿ ಯಾವ ಶಬ್ದವೂ ಇಲ್ಲ, ಬರೀ ಅನುಭೂತಿ ಮಾತ್ರ ಇರ್ತದೆ, ಅದು ಪರಾವಾಣಿ. ಈ ವೇದಗಳಿಗೆ ಅಪೌರುಷೇಯ ಅಂತ ಹೇಳಿದರೆ ಅದು ಯಾವುದೋ ವ್ಯಕ್ತಿಯಿಂದ ಬಂದದ್ದಲ್ಲ, ಸಮಷ್ಟಿಯಿಂದ ಗೋಚರವಾದದ್ದು, ಬ್ರಹ್ಮನಿಂದ ಬಂದಿರತಕ್ಕಂಥ ವಾಣಿ ಅಂತೇಳಿ ಪರಾವಾಣಿ ಅಂತ ಅದಕ್ಕೆ ಹೇಳೋದು. ಶಬ್ದಾತೀತವಾದದ್ದು ಪರಾವಾಣಿ. ಅದರ ಕೆಳಗಡೆ ಇರ್ತಕ್ಕ ಪಶ್ಯಂತಿ, ಅಲ್ಲಿ ಭಾವನೆಗಳು ಮಾತ್ರ ಇರ್ತದೆ, ಭಾಷೆ ಇರೋದಿಲ್ಲ, ಅದು ಪಶ್ಯಂತಿ. ಪಶ್ಯಂತಿಯಲ್ಲೇನು ಬರೀ ಭಾವನೆಗಳು ಮಾತ್ರ ಇರ್ತದೆ, ಭಾಷೆ ಇರೋದಿಲ್ಲ, ಬರೀ ತರಂಗ ರೂಪದಲ್ಲಿ ಇರ್ತದೆ, ಭಾವನೆಯೂ ಅಲ್ಲ, ತರಂಗ ರೂಪದಲ್ಲಿ, ಸೂಕ್ಷ್ಮ ತರಂಗ ಅಥವಾ ಸೂಕ್ಷ್ಮ ಭಾವನೆ ಅಂತ ಹೇಳ್ಬೋದು. ಮಧ್ಯಮ ವಾಣಿ ಅಂತಂದರೆ ಅದು ಭಾವನೆಗಳಿರ್ತದೆ, ಭಾಷೆ ಅದರಲ್ಲಿ ಗೌಣವಾಗಿರ್ತದೆ, ಭಾಷೆಯ ಪ್ರಾಮುಖ್ಯತೆ ಇಲ್ಲ. ಈಗ ಮಧ್ಯಮ ವಾಣಿಯಿಂದನೇ ಈ ಹಸುಗಳು, ನಾವು ಪ್ರಾಣಿ, ಪಶು ಪಕ್ಷಿ ಪ್ರಾಣಿಗಳ ಜೊತೆ ಸಂವಾದ ಮಾಡೋದೆಲ್ಲ ಮಧ್ಯಮದಿಂದ ಹೋಗ್ತದೆ. ಪಶ್ಯಂತಿಯಲ್ಲಿ ಒಂದು ಸ್ಫುರಣ ಉಂಟಾಗ್ತದೆ, ನಾನು ನಾನಿದ್ದೀನಿ ಅಂತ ಗೊತ್ತಾಗ್ತದೆ. ಪರಾನಲ್ಲಿ ಏನೂ ಗೊತ್ತಾಗೋದಿಲ್ಲ, ಅದು ಬರೀ ಸಾಯುಜ್ಯವನ್ನು ಮಾತ್ರ, ಸಾಯುಜ್ಯದ ಹಮ್ ಅನ್ನೋದು, ಹಮ್ ಅನ್ನೋದು. ಪಶ್ಯಂತಿಯಲ್ಲಿ ಅಹಂ ಅನ್ನೋದು. ಪರಾವಾಣಿ ಹೇಗೆಂದರೆ ಹಂ, ಇರುವಿಕೆ. ಪಶ್ಯಂತಿಯಲ್ಲಿ ನಾನು ಇದ್ದೀನಿ, ಅಹಂ. ಮಧ್ಯಮದಲ್ಲಿ ವಾಣಿ ಇಲ್ಲ, ಆ ವಾಣಿನೇ ಅದು ಭಾಷೆ ಇಲ್ಲ, ಭಾವನೆಗಳಿಂದ ತುಂಬಿರ್ತಕ್ಕಂಥ ವಾಣಿ. ವೈಖರಿ ವಾಣಿ ಅನ್ನೋದು ಭಾಷೆಯ ಜೊತೆಗೆ ಸೇರಿರ್ತಕ್ಕ.
ಅವರೇ, ಸಾಮಾನ್ಯ ನಾಗರಿಕರು ದೇಶದ ಸುಪ್ರಜೆಗಳಾಗುವುದು ಹೇಗೆ?
ಜನಸಾಮಾನ್ಯರೇ ಸುಪ್ರಜೆಗಳು. ನಾನು ವಿಶೇಷ ಅಂದ್ಕೊಂಡವನು ಸುಪ್ರಜೆಗಳು ಹೇಗಾಗ್ಲಿಕ್ಕೆ ಸಾಧ್ಯ? ಜನಸಾಮಾನ್ಯರಿಗೆ ನಾನು ಪ್ರಜ ನಾನು ಸಾಮಾನ್ಯನು ಅಂದ್ಕೊಂಡಾಗ ತಕ್ಷಣವೇ ಸುಪ್ರಜತ್ವ ಬಂದೇ ಬರ್ತದೆ. ನಮ್ಮಿಂದ ಆದಷ್ಟು ಮಿಕ್ಕವ್ರಿಗೆ ಸಹಾಯ ಮಾಡೋದು, ಅನುಕೂಲ ಮಾಡೋದು, ಅದು ನಂಬರ್ ಒನ್. ಇನ್ನೊಂದು ಎರಡು ಎರಡನೇದೇನು ಮೊದಲನೇದೇನು ಅಂದರೆ ನಮ್ಮಿಂದ ಆದಷ್ಟು ಮಿಕ್ಕದವ್ರಿಗೆ ಮಾಡೋದು. ಎರಡನೇದು ನಮ್ಮ ಭಾವನೆಗಳು, ನಮ್ಮ ವಿಚಾರಗಳು ನಮ್ಮ ಹತೋಟಿಯಲ್ಲಿ ಇಡಲಿಕ್ಕೆ ನಾವು ಪ್ರಯತ್ನ ಮಾಡೋದು. ಇದು ಸಾಧನೆ. ಮನಸ್ಸಿಗೆ ಬಂದದ್ದೆಲ್ಲ ಬಂದ ಹಾಗೆಲ್ಲ ಖುಷಿ ಆದಾಗೆಲ್ಲ ಕುಣಿಯೋದು, ದುಃಖ ಆದಾಗೆ ಕುಸಿದು ಬೀಳೋದು ಹಾಗಲ್ಲ. ಸಮತೆಯನ್ನು, ಸ್ಥಿಮಿತವನ್ನು ಕಂಡುಕೊಳ್ತಕ್ಕಂಥದ್ದು. ಮೂರನೇದು, ನಾವು ವಿಚಾರಗಳು ಬಂದದ್ದೆಲ್ಲ ಬಾಯಿಗೆ ಬಂದದ್ದೆಲ್ಲ ಮಾತಾಡೋದಲ್ಲ, ವಾಕ್ ಶುದ್ಧಿ ಇರ್ತಕ್ಕಂಥದ್ದು, ಪ್ರಾಮಾಣಿಕತೆ ಇರ್ತಕ್ಕಂಥದ್ದು, ನಿಷ್ಠೆ. ಯಾವುದೇ ಕೆಲಸ ಕೈಗೆ ತಗೊಂಡ್ರು ಇದನ್ನು ಮಾಡಿ ಮುಗಿಸ್ಬೇಕು ಅಂತಕ್ಕಂಥ ಒಂದು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು, ಇವೆಲ್ಲ ಇರಬೇಕಾಗುತ್ತೆ. ನೋಡಿ, ಇವಾಗ ನಮ್ಮ karnataka ದಲ್ಲಿ ಹಿಂದಿನ ಒಂದೆರಡು ಜನ ಪೀಳಿಗೆಯ ಹಿಂದೆ ಜನಗಳು ನೋಡಿದ್ರೆ ನಮ್ಮ ಒಂದು ಈ ಸಂಸ್ಕೃತಿಯಲ್ಲೇ ಬಂದದ್ದೇನು ಅಂತಂದರೆ ನಿಷ್ಠೆ. karnataka ದವರ ತುಂಬ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಹಾಗೆ ನೇಪಾಳದಿಂದ ಜನ ಬಂದರೆ ನೋಡಿ, ನೇಪಾಳದವ್ರಿಗೆ ತುಂಬ ವಿಶ್ವಾಸ ಇಡ್ಬೋದು ಅವ್ರ ಮೇಲೆ. ಗೂರ್ಖಾಸ್ ಅವ್ರಿಗೆ ಕಷ್ಟಪಟ್ಟು ದುಡಿತಾರೆ, ಕೆಲಸ ಮಾಡ್ತಾರೆ, ಅವ್ರ ವಿಶ್ವಾಸ ಪಾತ್ರರಾಗಿರ್ತಕ್ಕಂಥವ್ರು. ಗೂರ್ಖಾಗೆಲ್ಲ ವಿಶ್ವಾಸ ಪಾತ್ರರು ಅಂತ ಹೆಸರು ಬಂದಿರ್ತದೆ. ಹಾಗೆ ಸರ್ದಾರ್ ಕಮ್ಯುನಿಟಿ, ಸಿಖ್ ಕಮ್ಯುನಿಟಿ ಸೇವಾ ಮನೋಭಾವ ತುಂಬ ಇದೆ ಅವರಲ್ಲಿ. ಹೀಗೆ ಬೇರೆ ಬೇರೆ ಜನಾಂಗದಲ್ಲಿ ಕೆಲವೆಲ್ಲ ಅವರ ಸಂಸ್ಕೃತಿಯಲ್ಲಿ ಬೆಳೆದು ಬಂದಿದೆ. ನಮ್ಮ karnataka ದಲ್ಲಿ ಏನು ಶಾಂತ ಮನೋಭಾವ. ನಾವು ಬೆಳೆ ಬಹು ಬೇ ಬಹಳ ಬೇಗ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗುವಂಥ ಜನರೇ ಅಲ್ಲ ಇಲ್ಲಿ karnataka ದಲ್ಲಿ. ತಾಳ್ಮೆ ಇರ್ತಕ್ಕಂಥವ್ರು, ಸೂಕ್ಷ್ಮಗ್ರಾಹಿಗಳು, ಹೆಚ್ಚು ಭಾವುಕ ಜನತೆ ನಮ್ಮವರು. ನಾವು ಏನಾದ್ರು ಚಿಕ್ಕದೊಂದು ಮಾತಾಡ್ಬಿಟ್ರೆ ನಮಗೆ ಹೃದಯಕ್ಕೆ ಅದು ಮುಟ್ಬಿಡ್ತದೆ, ನೋವಾಗ್ಬಿಡ್ತದೆ, ಬೇಗ ನಮಗೆ ತಗಲ್ಬಿಡ್ತದೆ ಅದು. karnataka ಜನತೆ ಹಿಂದಿಂದ ಹಾಗೆ ನಡ್ಕೊಂಬರ್ತಾ ಇದ್ದಿತ್ತು. ತಮಿಳ್ನಾಡಿನಲ್ಲಿ ಹಾಗಲ್ಲ, ಒಂದು ನಾಲ್ಕೈದು ಮಾತು ಹೇಳಿದ್ರು ಅವ್ರು ಜಗಳನೂ ಆಡ್ತಾರೆ, ಒಟ್ಟಿಗೂ ಇರ್ತಾರೆ, ಕಠೋರವಾಗೂ ಮಾತಾಡ್ತಾರೆ. ನಮ್ಮಲ್ಲಿ ಇಲ್ಲಿ karnataka ದಲ್ಲಿ ಒಂದೆರಡು ಮಾತು ಸ್ವಲ್ಪ ಬಿಸಿ ಮಾತಾಡುತ್ತಾ ಆಯ್ತು ಅಂತಂದ್ರೇ ಮಾತಾಡ್ದವ್ರಿಗೆ ತಲೆ ಬಿಸಿ ಆಗ್ಬಿಡ್ತದೆ, ಕೇಳಿದವ್ರಂತೂ ಇರಲಿ, ಅಯ್ಯೋ ನಾನು ಯಾಕೆ ಹಂಗಂದೆ ಅನ್ನಕ್ಕೆ ಹೋದೆ ಅಂತಂತಾರೆ. ನಮ್ಮಲ್ಲಿ ಜಗಳ ಜಂಜಾಟ ಇವೆಲ್ಲ ಬಹಳ ಕಡಿಮೆ ಇದೆ, ನಮ್ಮಲ್ಲಿಲ್ಲ ಅಂತಲ್ಲ. ಇಲ್ಲೂ ಇವಾಗಂತೂ ಎಲ್ಲ ಒಂದಾಗ್ಬಿಟ್ಟಿದ್ವಿ, ಎಲ್ಲ ಎಲ್ಲ ಬಿಸಿಬೇಳೆ ಭಾತಾದಾಗ ಆಗ್ಬಿಟ್ಟಿದೆ, ಎಲ್ಲ ಸೇರ್ಕೊಂಡ್ಬಿಟ್ಟಿದೆ, ಎಲ್ಲ ಕಡೆದು ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ. ಈ ಭಾರತದಲ್ಲಿ ಈ ಪ್ರಾಂತ್ಯದಲ್ಲಿ ಇದ್ದವರು ಅಂತ ಹೇಳೋಕ್ಕಾಗ್ತಲೇ ಇಲ್ಲ. ಹಿಂದೆ ಇವೆಲ್ಲ ಇತ್ತು. karnataka ದ ಜನತೆ ಅಂದರೆ ನಿಷ್ಠೆ. ಮೈಸೂರಲ್ಲಂತೂ ಎಷ್ಟೊಂದು ಈ ಮೈಸೂರು ದಸರಾ ಎಲ್ಲ ಇದ್ದಾಗ ಎಲ್ಲರೂ ಮನೆ ಬಾಗಿಲೆಲ್ಲ ತೆಗೆದಿಟ್ಟಿರೋರು, ಎಲ್ಲೂ ಯಾರ ಮನೇಲೂ ಏನು ಕಳ್ತನ ಗಿಳ್ತನ ಆಗ್ತಿರ್ಲಿಲ್ಲ. ಯಾರು ಎಲ್ಲಿಂದ ಬಂದರು ಅವಾಗೆಲ್ಲ ಹೋಟೆಲ್ ಗಿಟೆಲ್ ಇರ್ತಿರ್ಲಿಲ್ಲ. ದಸರಾ ಅಂತಂದರೆ ಎಲ್ಲರ ಮನೇಲೂ ಹಾಸಿಗೆ ಹಾಸಿ ಅವ್ರಿಗೆಲ್ಲ ಊಟ ಕೊಡೋದು. ಯಾರು ನೀವು ಎಲ್ಲಿಂದ ಬಂದರೆ ಕೇಳಲ್ಲ, ಬ ಹಾಸಿಗೆ ಇದೆ ಇದೆ ಬನ್ನಿ ನೀವು ಕೂತ್ಕೊಳ್ಳಿ ಇಲ್ಲಿ ಊಟ ಮಾಡಿ. ಬಂದವ್ರಿಗೆಲ್ಲ ಆ ಥರ ಒಂದು ವ್ಯವಹಾರ ನಮ್ಮಲ್ಲಿ. ಸೌಜನ್ಯ ಅಂತಂದರೆ ಬಾ ನಮ್ಮ karnataka ದಲ್ಲಿ ಹೆಚ್ಚಿತ್ತು. ಹಾಗೆ ಇವತ್ತು ಕೂಡ ನೋಡಿ, ಉತ್ತರ karnataka ಕ್ಕೆ ಹೋದರೆ ಅಲ್ಲೂ ಎಂಥ ಸೌಜನ್ಯ, ಪ್ರತಿ ಮನೆ ಮನೇಲೂ ಅಷ್ಟೇ. ಜೋಳದ ರೋಟಿ ಮಾಡೋದು, ಇದೊಂದು ಮಾಡೋದು, ಹೆಂಗಸರೆಲ್ಲ ಕೂತ್ಕೊಂಡು ಮಾಡಿ ಎಲ್ಲರಿಗೂ ಹಂಚೋದು ಎಲ್ಲ. ಈಗಲೂ ಸಹ ಉತ್ತರ ಕನ್ನಡದಲ್ಲೂ ಒಂದು ಸೌಹಾರ್ದ ಅನ್ನೋದು ಎತ್ತು ಕಾಣಿಸ್ತದೆ. ಆತ್ಮೀಯತೆ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಯಾವ ಜಾತಿವತಿ ಭೇದ ಅಲ್ಲೇನು ಅಷ್ಟು ಜಾತಿ ಭೇದ ಎಲ್ಲ ಇನ್ನೂ ಕಾಣ್ ಕಾಣಕ್ಕೆ ಬರೋದಿಲ್ಲ. ಇವನು ಗ ಇವನು ಶ್ರೀಮಂತ, ಇವನು ಬಡವ ಅನ್ನೋದೆಲ್ಲನೂ ನೋಡೋದಿಲ್ಲ ಅಲ್ಲಿ. ಎಲ್ಲರೂ ಒಟ್ಟಿಗೆ ಇರ್ತಾರೆ. ಇದು ನಮ್ಮ ಇಲ್ಲೆಲ್ಲ ಬಂದಿರ್ತಕ್ಕೆ. ಆದರೆ ಇವಾಗ ನೋಡಿ ಮೈಸೂರಿನಲ್ಲಂತೂ ಎಲ್ಲೆಲ್ಲ ಎಲ್ಲ ಅಷ್ಟೊಂದು ಎಲ್ಲ ಕಡೆನೂ ಕ್ರೈಮ್ ಹೆಚ್ಚಾಗ್ಬಿಟ್ಟಿದೆ. ಆ ಮಾತೇ ಇಲ್ಲ ಯಾವ ಹೆಂಗಿತ್ತೋ ಮೈಸೂರು ಹಿಂದೆ. ಆದ್ದರಿಂದ ನಮ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬರೋದು, ನಮ್ಮ ಸ್ವಭಾವದಲ್ಲಿ ಮಧುರತೆಯನ್ನು ತರಬೇಕು. ಮತ್ತು ಸಮಾಜ ಸೇವೆಗೆ ಒಂದಷ್ಟು ಸಮಯ, ಎಲ್ಲ ಪೂರ್ತಿ ಸಮಾಜ ಸೇವೆನೇ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲ ನಾವು. ನೀವು ಮನೆ ನಿಮ್ಮ ಜವಾಬ್ದಾರಿ ಎಷ್ಟೋ ಇರ್ತದೆ, ಮನೆಯಲ್ಲಿ ಮಾಡ್ತಕ್ಕಂಥದ್ದು ಬೇಕಾಷ್ಟಿರ್ತದೆ. ಅದ್ರ ಜೊತೆಗೆ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಸಮಯವನ್ನು ಸಮಾಜ ಸೇವೆಗೆ ಅಂತ ಇಟ್ಕೊಂಡ್ಬಿಟ್ರು ಕೂಡ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ತೃಪ್ತಿ ಸಿಗತ್ತೆ. ನಾವು ಮಾಡೋ ಕೆಲಸಕ್ಕೂ ನಮಗೆ ಯಶಸ್ಸು ಸಿಗ್ತದೆ ಅಂತ. ಹ್ಞೂ ಸರಿ.
नारायण नारायण जय जय गोविंद हरे, नारायण नारायण जय जय गोपाल हरे। नारायण
नारायण नारायण जय जय गोविंद हरे, Narayan Jai Jai Gopal Hare.
Narayan Narayan Jai Jai Govind Hare, Narayan Narayan Jai Jai Gopal Hare. Narayan
Narayan Narayan Jai Jai Govinda Hare, Narayan Narayan Gopal Hare.
Jai Jai Govind Hare, Gopal Hare.
Gopal Hare.